Hi hello friends, welcome back to my channel. ಬನ್ನಿ ಫ್ರೆಂಡ್ಸ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನೀವೆಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಆರಾಮಿದ್ದೀರಾ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮಿದ್ದೀನಿ ನೋಡಿರಿ. ಬನ್ನಿ ಫ್ರೆಂಡ್ಸ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ.
ನೋಡಿರಿ ಫ್ರೆಂಡ್ಸ್, ನಾನು ಇಲ್ಲಿ ಈಗ ಬಿಸಿ ರೊಟ್ಟಿ ಮಾಡೀನಿ ರೀ. ಇಲ್ಲಿ ಇಲ್ಲಿ ಬಿಸಿ ಬಿಸಿ ರೊಟ್ಟಿ ಮಾಡೀನಿ ರೀ. ಮತ್ತು ಈಗ ರಾಜಗಿರಿ ಪಲ್ಯ ಮಾಡಕತ್ತೀನಿ ರೀ. ಇದು ನಿನ್ನ ರಾತ್ರಿಗೇ ಎಲ್ಲ ಸ್ವಚ್ಛ ಮಾಡಿ ಕೊಯ್ದಿಟ್ಟಿದ್ದೆ ಸಣ್ಣಾಗಿ. ಮತ್ತು ಇಲ್ಲಿ ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡೀನಿ ರೀ. ಈಗ ಬರ್ರಿ ಪಲ್ಯ ಮಾಡೋಣ್ರಿ. ಬಾಂಡೆದು ಎಲ್ಲ ತೊಳೆದಿದ್ದು ಅದಾವೆ ರೀ. ಚಾದು ಎಲ್ಲ ಆಗಿತ್ತು ರೀ ನಮ್ಮದು. ಇಲ್ಲಿ ನಮ್ಮ ನೇಹ ಬರ್ಕೋತ ಕೂತಾಳ ನೋಡ್ರಿ. ಇಲ್ಲಿ ಏನು ಬರ್ಯಾಕತ್ತಿ? ಇಂಗ್ಲೀಷ್ ಇಂಗ್ಲೀಷ್ ಫೇರ್ ಬರಾಕತ್ತಾಳಂತ್ರಿ. ಇಲ್ಲಿ ನಮ್ಮದು ಪಿಂಟ್ಯಾ ಮತ್ತು ಚಿಂಟ್ಯಾ ಮನ್ಕೊಂಡಾರಿ ಇಬ್ಬರು. ಇಲ್ಲಿ ಅವ್ರ ಮಮ್ಮಿ ಕೂತಾಳ್ರಿ. ಕಾಲು ನೋಡ್ರಿ ಇಲ್ಲಿ. ಏನು ಹಾಂ ಕಾಲು ಕ್ಯಾ ಕಾಲು? ನಮ್ಮ ಕಾಲು ಭಾಳ ಶಾಣೆ ಐತ್ರಿ ನೋಡ್ರಿ ಇಲ್ಲಿ. ಕಾಲು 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 ನೋಡ್ರಿ ಕಾಲು ಬುಲಾವ್ಸಿ.
ಐದು.
ಹಾಂ ಬೈಟ್.
ಬಾಯ್.
ನಮ್ಮ ಕಾಲು ಭಾಳ ಶಾಣೆ ಐತ್ರಿ ಫ್ರೆಂಡ್. ನೋಡ್ರಿ ಇಲ್ಲಿ ಕಾಲು ಕಾಲು ಪಿಂಟ್ಯ ಅವ್ರ ಚಿಂಟ್ಯ ಮಮ್ಮಿ ರೀ ಕಾಲು. ಬರ್ರಿ ಫ್ರೆಂಡ್ಸ, ಈಗ ಪಲ್ಯ ಮಾಡೋಣ್ರಿ. ರಾಜಗಿರಿ ಪಲ್ಯ ಮತ್ತು ಬಿಸಿ ರೊಟ್ಟಿ. ಈಗ ನೋಡ್ರಿ, ನಾನು ಈ ಪಲ್ಯ ತೊಳ್ಕೊಂಡು ಇಟ್ಟೀನಿ ರೀ. ನೀವು ಬರ್ರಿ, ಬಿಸಿ ಮಾಡಕ್ಕೆ ಇಟ್ಟಿದ್ದೆ ಎಣ್ಣೆ. ನೋಡ್ರಿ ಇಲ್ಲಿ ರಾಜಗಿರಿ ಪಲ್ಯ ರೆಡಿ ಆಗಕತ್ತೈತ್ರಿ. ಮತ್ತು ಇಲ್ಲಿ ಸ್ವಲ್ಪ ಬಿಸಿ ಅನ್ನ ಮಾಡ್ತೀನಿ ರೀ ಈಗ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಾನು ಈಗ ಊಟ ಮಾಡಕ್ಕೆ ಕೂತೀನಿ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ರಾಜಗಿರಿ ಪಲ್ಯ ಮತ್ತು ರೊಟ್ಟಿ ಮತ್ತು ಇದು ನೋಡ್ರಿ ಹಸಿಮೆಣ್ಸಿನ್ಕಾಯಿ. ಇಲ್ಲಿ ನಾಲ್ಕಿದು ಅಷ್ಟೇ ಸ್ವಲ್ಪ, ಅಂದ್ರೆ ಯಾರೂ ತಿನ್ನಲ್ಲ ರೀ, ನಾನು ಒಬ್ಬನೇ ತಿನ್ ನಾನು ಒಬ್ಬಾಕಿನೇ ತಿಂತೀನಿ ರೀ. ಹಾಗಾಗಿ ಇಲ್ಲಿ ಹಸಿಮೆಣ್ಸಿನ್ಕಾಯಿ ಮತ್ತು ಪಲ್ಯ ರೊಟ್ಟಿ. ಬರ್ರಿ ಫ್ರೆಂಡ್ಸ್, ಈ ಊಟ ಮಾಡೋಣ್ರಿ.
ಎಂಚಿಗೆ ಜನ ಸಾಕು.
बहुत बड़ी चाकू
ನೋಡ್ರಿ ಫ್ರೆಂಡ್ಸ್, ಇಲ್ಲಿ ನಾವು ಈ ಏನು ತಗೊಂಬಂದ್ವಿ ಅಂದ್ರೆ ಇಲ್ಲಿ ಬಂದಿತ್ರಿ, ಇಲ್ಲಿ ಮಾರಾಕ್ರಿ ಓಣ್ಯಾಗ ಬಂದಿದ್ರಿ, ತೊಗೊಂಡಿವ್ರಿ ಅಲ್ಲಿ. ಇದು ನನ್ಗೆ ಇಷ್ಟ ಇಲ್ರಿ, ಈಗ ನೋಡ್ಬೇಕ್ರಿ. ಆ ಸ್ವೀಟ್ ಇದ್ರೆ ಅಷ್ಟೇ ತಿಂತೀನಿ ರೀ ನಾನು,
ಕಟ್ಟಾಯ್ದ್ರ
ಹುಳಿ ಇದ್ರೆ ಒಲ್ಲೆ ಅನಿಸ್ತೈತಿ ತಿನ್ನಾಕ.
ಇದೀಗ
ನಾಳೆ ಬಿಟ್ಟಿತ್ತು
ಯಾಕೆ?
ಯಾವ
ನನಗೆ ಸ್ವಲ್ಪ.
ಗೈತಿ
ನೋಡ್ರಿ ಫ್ರೆಂಡ್ಸ್, ನನ್ನ ಮಗಳು ಕರ್ಚಿಕಾಯಿ ಮಾಡ್ಯಾಳ ನೋಡ್ರಿ, ಕಡುಬು ರೀ, ಸಾರಿ ನನ್ನ ಮಗಳು ಕಡುಬು ಮಾಡ್ಯಾಳ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟು ಚಂದ ಮಾಡ್ಯಾಳ ನೋಡ್ರಿ ಇಲ್ಲಿ. ನಾನು ಇಲ್ಲಿ ಮನ್ಕೊಂಡಿದ್ದೆ ರೀ ಬ್ಯಾಸ್ರಾಗಿ. ಆಕಿ ಮಾಡ್ತೀನಿ ಅಂದ್ರೆ ನಾನು ಐದು ಹೌದವ್ವ ಮಾಡಿ ಯಾಕಡೆ ಮಾಡ್ತಾಳೆ ಅಂತ ತಿಳ್ಕೊಂಡೀನಿ. ಮಾಡಕ್ಕೆ ಬಿಡು ಯಾಕಡೆ ಮಾಡಕ್ಕೆ ಅಂಥೇಳಿ. ನೋಡ್ರಿ ಇಲ್ಲಿ ಎಷ್ಟು ಚಂದ ಮಾಡ್ಯಾಳ್ರಿ. ನನಗೆ ಒಳಗೆ ಕರೆದೇ ಇಲ್ರಿ, ಇಲ್ಲಿಕಂದ್ರೆ ಅಲ್ಲಿ ವಿಡಿಯೋ ತಗೊ ಮಾಡ ಮಾಡ್ತಿದ್ದೆ ರೀ ನಾ ಅಲ್ಲಿ ನಿಂತು.
ಇದು ಡಿಸೈನಿಂಗ್ ಮಾಡ್ರಿ.
ಮಾಡ್ಕೊಂಬಂದು ಇಲ್ಲಿ ತಾಟ್ ಇಟ್ಟಾಳ್ರಿ ಮುಂದೆ, ನೋಡಿ ಮಮ್ಮಿ ನಾ ಹ್ಯಾಂಗೆ ಮಾಡೀನಿ ಅಂಥೇಳಿ. ಅದಕ್ಕೆ ನಮ್ಮ ಫ್ರೆಂಡ್ಸಿಗೆಲ್ಲ ತೋರಿಸ್ಬೇಕಂಥೇಳಿ ನಾನು ವಿಡಿಯೋ ಮಾಡಾಕತ್ತೀನಿ ನೋಡ್ರಿ ಇಲ್ಲಿ. ನೋಡ್ರಿ ಎಷ್ಟು ಚಲೋ ಮಾಡ್ಯಾಳ್ರಿ. ನಿನ್ನೆ ಅಮಾಸೆ ಇತ್ತಲ್ರಿ, ನಿನ್ನೆ ಹಾಕಿದ್ದೀವಿ ರೀ ಬ್ಯಾಳಿ. ಸ್ವಲ್ಪ ಇನ್ನೂ ಹೂರಣ ಐತ್ರಿ ಇನ್ನ, ಹಾಗಾಗಿ ಅದೇ ತೊಗೊಂಡು ನಾನು ಮಾಡಂದೇಳಿ ನನಗೆ ಬ್ಯಾಸ್ರ ಬಂದೈತವ ಅಂತಂದಿರಿ. ನಾನು ನಾ ಮಾಡ್ತೀನಿ ಅಂದಳ್ರಿ. ಹಿಟ್ಟದೆಲ್ಲ ನಾದಿದೆ ಐತ್ರಿ, ಹಿಟ್ಟನ್ನು ಐತ್ರಿ ಸ್ವಲ್ಪ, ಹಾಗೆ ಫ್ರಿಜ್ನಾಗ ಇಟ್ಬಿಟ್ಟಿದ್ದೀವಿ ರೀ. ನೋಡ್ರಿ ಎಷ್ಟು ಚಂದ ಮಾಡ್ಯಾಳ ನೋಡ್ರಿ ಆಕಿ. ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಕಮೆಂಟ್ ಮಾಡಿರಿ ಫ್ರೆಂಡ್ಸ್.